ದೇವಸ್ಥಾನ ಒಳಗೆ ಬಂದಿದ್ದು ತಪ್ಪಾಯ್ತು ನಂದು. ಏನ್ ತಪ್ಪು? ದೇವಸ್ಥಾನ ಒಳಗೆ ಬಂದಿದ್ದು ಏನ್ ತಪ್ಪಪ್ಪ?
ನಾನು ಬಂದಿದ್ಯಾ ಅಂತ ತಪ್ಪೆ ಅಂತ ಹೇಳ್ತಿಲ್ಲಪ್ಪಿ.
ಹಾ, ಹೇಳಣ್ಣ, ನೀನು ಹೇಳಣ್ಣ.
ಇವಾಗ ಯಾರು ಬಂದಿಲ್ಲ, ಯಾಕ?
ಅದ ಕಣ ಹುಡುಗ ನಿನ್ನಂಗ ಅವ್ನು ದಿನ ಬರ್ತಾನೆ.
ಯಾರು?
ಆ ಹುಡುಗ ದಿನ ಬರ್ತಾನೆ, ವಾರ ವಾರ ಬರ್ತಾನೆ. ಅವ್ನು ಎಲ್ಲಿ ಕುಕ್ಕೋಬೇಕ ಕುಕ್ಕೊಂತಾನೆ. ನೀನೇ ಹಂಗ ಬಂದೆ ದೇವಸ್ಥಾನದಾಗ.
ಹಂಗಾರೆ ನಾನು ಒಳಕ್ ಹೋಗಂಗಿಲ್ವಾ?
ಇಲ್ಲ, ನೀನ್ ಹೋಗಂಗಿಲ್ಲ.
ನೀವ್ ಹೇಳಣ್ಣ, ನಾನು ಒಳಕ್ ಹೋಗಂಗಿಲ್ವಾ?
ಇಲ್ಲ ಕಣ, ನೀನ್ ಹೋಗಂಗಿಲ್ಲ.
ನೀನೇ ಹೇಳಣ್ಣ, ನಾನು ಒಳಕ್ ಹೋಗಂಗಿಲ್ವಾ?
ನಾವೇನು ಮಾತಾಡಂಗಿಲ್ಲಪ್ಪ ಸ್ವಾಮಿ.
ಇದ್ಯಾವ್ದು ರಾಮಾಂಜನೇಯ ದೇವಸ್ಥಾನ, ನಾನು ಒಳಕ್ ಹೋಗಂಗಿಲ್ವಾ?
ನನಗೆ ಗೊತ್ತಿಲ್ಲ, ನೀ ದೇವ್ರ ಹೆಸರೇ ಗೊತ್ತಿಲ್ಲ ನನಗೆ ಆಕ್ಚುಲಿ.
ಹೇಳಣ್ಣ, ಇನ್ನೊಂದ್ ತಿರ್ಗಾ ಅಣ್ಣ ಮಾತು ಹೇಳಣ್ಣ ಇನ್ನೊಂದ್.
ನೀನ್ ಕೆಲಸ ಮಾಡಕ್ಕೆ ನಾನೇ ಮಾಡ್ಕೋಬೋದಪ್ಪ, ಹಿಂಗೆ ಕೊಟ್ಟು ಮಾಡ್ಬೋದಲ್ಲ.
ಅಲ್ಲ ಹೇಳಣ್ಣ, ದೇವ್ರ ಹೆಸರೇ ಗೊತ್ತಿಲ್ಲ ಅಂತ.
ನೀನ್ ಎಲ್ಲಿ ಕೊಡ್ತೀಯ? ಹೋಗ್ಲಿ ಹೋಗ್ಲಿ.
ಯಾರನ್ನ ಬಂದಿದ್ರೆ ನೋಡು, ಯಾರನ್ನ ಬಂದಿದ್ರೆ
ಪೂಜೆ ಮಾಡ್ಕೊಂಡು ಒಳಗಡೆ ಹೋಗ್ಬೇಡ. ಪೂಜೆ ಮಾಡ್ಕೊಂಡು ಒಳಗಡೆ ಹೋಗ್ಬೇಡ.
ಏನಣ್ಣ ಅಂದೆ? ಅಲ್ಲಿಗೆ ಏನು ಕಣ ಒಳಗ್ ಹೋಗಂಗಿಲ್ಲ ನಾನು.
ಒಳಗಡೆ ಹೋಗ್ಬೇಡ ಕಣ, ಪೂಜೆ ಮಾಡ್ಕೊಂಡು ಇಲ್ಲೇ ಇದ್ದು ಹೋಗ. ಒಳಗಡೆ ಹೋಗ್ಬೇಡ ಕಣ, ಹೋಗ್ಬೇಡ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗು.
ಅದೇ ನಾನೇನು ಒಳಕ್ ಹೋಗಂಗಿಲ್ಲ ಹೇಳು.
ಎಂದಾನ ಒಯ್ದ್ರೇನಾ?
ಆ ನಮ್ಮ ಹೋಗ್ಯವರ ಬಿಟ್ಟವ್ರ ನನಗ್ ಗೊತ್ತಿಲ್ಲ.
ನಿಮ್ಮ ಯಾರನ್ನ ಎಂದಾನ ಬಂದಿದ್ರೆ ಒಳಿಕೆ? ಹಾ,
ಈಗ ನಾನ್ ಬಂದಿದ್ದೇನೆ, ನನಗೆ ಪೂಜೆ ಮಾಡ್ಕೊಡ್ಬೇಕು ಅಷ್ಟೇ.
ಪೂಜೆ ನೀನ್ ನಾವ್ ಮಾಡ್ಕೊಡಲ್ಲ ಅಂತಂದಿದ್ದೆ.
ಸೊ ಅದೇ ಒಳಗೆ ಏನು ಬರಂಗಿಲ್ಲ. ನಿನ್ನಂಗೆ ನಾವು ತಾನೆ, ನಿನ್ನಂಗೆ ನಾನೊಬ್ಬ ಮನುಷ್ಯ ತಾನೆ
ಹೂನಪ್ಪ, ನಿಮ್ಮ ರಕ್ತ ಒಂದು, ನಮ್ಮ ರಕ್ತ ಒಂದೇ.
ಅಲ್ವೇ ಅಣ್ಣ? ಮತ್ತೆ ಮತ್ತೆ ಅವನು ಒಳಗಿಂದ ಯಾಕೆ ನೀನು ಕರ್ಸುದು ನನ್ನ?
ಹಾ, ಅವ್ರು ಏನು ಒಳಪಟ್ಟೆ ಹಿಡ್ಕೊಂಡೆ ಕರ್ಕೊಂಡ್ ಬಂದಿಲ್ಲ.
ಕೊಳ್ಪಟ್ ನೀಡ್ಕೊಂಡ್ ಕರ್ದಿಲ್ಲ, ಗೌರಿ ಒಳಗೆ ಕರೆದ್ರು.
ಹಾ,
ಏನು ಕರೆದ್ರು ಹೇಳ್ರಿ, ಅದ್ನ ಹೇಳ್ರಿ.
ಹೊರಗಡೆ ಬಾ ಅಂತ ಕರ್ದೆ ನಾನು, ಇಲ್ಲ ಅಂದಿಲ್ಲ.
ನೀನೇ ಕರ್ದಿದ್ದು, ನೀನೇ ಕರ್ದಿದ್ದು ಹೇಳು.
ನಾನೇ ಕರ್ದಿದ್ದು, ಹೊರಗಡೆ ಬಾ ಅಂತ ಕರ್ದೆ ನಾನು.
ಮಾಡ್ಕೊಂಡ.
ಹೊರಗೆ ಏನು ಕರ್ದೆ? ನಿಮ್ ಜನ ಎಲ್ಲ ಒಳಗ್ ಕುಂತಿದ್ರು ತಾನೆ, ನನ್ನೇ ಯಾಕೆ ಕರ್ದೆ ಟಾರ್ಗೆಟ್ ಮಾಡಿ ನೀನು?
ಇವಾಗ ನಿಮ್ಮ ಯಾರನ್ನ ಮಾಡ್ಕೊ ಹೋಗ್ರತ್ತ, ಮಾಡ್ಕೊ ಹೋಗ್ರ.
ನಮ್ಮ
ಏ ಬೀಗ ಕೊಟ್ಟಿ ಮಾಡ್ಕೊ ಹೋಗ್ರ ಎಲ್ಲ.
ನಾನ್ ಪೂಜೆ ಮಾಡಕ್ ಆಗಲ್ಲ.
ಮತ್ತೆ ಎಂದಾನ ಬಂದಿದೆ ನಿಮ್ಮ ಯಾರನ್ನ?
ಯಾರ್ ಬಂದಾರ ಬಿಟ್ಟ ನನಗ್ ಗೊತ್ತಿಲ್ಲ, ನಾನ್ ಬಂದಿದ್ದೀನಿ ತಾನೆ.
ಮತ್ತೆ ನೀನೇ ಹಂಗೆ ಬರ್ಬೇಕು ನೀನು.
ಮಾತಾಡ್ರಿ, ಆಯ್ತು ಮಾತಾಡ್ರಿ. ನೀನ್ ಏನ್ ಮಾಡೋಣ ಕರ್ದಿದ್ದು?